ನಮಸ್ಕಾರ ವೀಕ್ಷಕರೇ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ಹಸಿರು ಸೇನೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ನಗರದ ಎಸ್ಎಂ ಪಂಡಿತ ರಂಗಮಂದಿರದಲ್ಲಿ ರಾಜ್ಯ ಮಟ್ಟದ ರೈತ ಸಮಾವೇಶನ ಜರುಗಿದೆ.
ಪೂಜ್ಯರು ಇವತ್ತು ಗುರುಪಾದಲಿಂಗ ಮಹಾಸ್ವಾಮಿಗಳು ಕೂಡ ನಾವು ISI ಪದವಿ ಪುರಸ್ಕಾರ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿದ್ರು. ಅದಕ್ಕಾಗಿ ಅವರಿಗೆ ಕೂಡ ನಾವು
ಹಲೋ,
ಬಿಡಿ.
ಹೇಳ್ರಿ ನಾ.
ಮಹಂತೇಶ್.
ರಂಗಮಂದಿರ.
ಯಾವ ಜಿಲ್ಲೆ, ಯಾವ ಜಿಲ್ಲೆ?
ನಡೀತದ.
ಮುಖಂಡರಿಂದ IS ಪದವಿ ಪುರಸ್ಕಾರ ಮಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿ ವಿಶ್ವ ರೈತ ದಿನಾಚರಣೆ, ರಾಜ್ಯ ಮಟ್ಟದ ವಿಶ್ವ ರೈತ ದಿನಾಚರಣೆಯನ್ನು ಉದ್ಘಾಟಿಸಿರತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸರ್ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಸ್ವಲ್ಪ ದೂರ.
ಅಂತೇಳಿ ನಮ್ಮ ಪದಾಧಿಕಾರಿಗಳು ನಿಶ್ಚಯ ಮಾಡಿ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ಮಾಡಿದ್ದಾರೆ. ಬಹಳ ಚೆನ್ನಾಗಿ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿರ್ತಕ್ಕಂಥ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳಿಗೂ, ನಮ್ಮ ಎಲ್ಲ ರಾಜ್ಯ ಪದಾಧಿಕಾರಿಗಳಿಗೂ ನಿಜವಾಗ್ಲೂ ಕೂಡ ಧನ್ಯವಾದವನ್ನು ತಿಳಿಸಬೇಕಾಗ್ತದೆ. ಬಹಳ ಮುಖ್ಯವಾಗಿ ಇವತ್ತಿನ ದಿನ ನಮ್ಮ ರೈತರ ಸಮಸ್ಯೆಗಳನ್ನು ಒಂದು 22 ಸಮಸ್ಯೆಗಳನ್ನು, ರಾಜ್ಯದ ರೈತರ ಸಮಸ್ಯೆಗಳನ್ನು ಪಟ್ಟಿ ಮಾಡಿದ್ದೇವೆ. ಆ ಪಟ್ಟಿಯ ಬಗ್ಗೆ ನಮ್ಮ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಪ್ರತಿನಿಧಿಗಳನ್ನು ಕರೆಸಿ ಅವರ ಸಮ್ಮುಖದಲ್ಲಿ ಚರ್ಚೆಯನ್ನು ಮಾಡಿ ನಿರ್ಣಯವನ್ನು ಮಾಡಬೇಕು ಅಂತೇಳಿ ಈ ಒಂದು ವಿಶ್ವ ರೈತ ದಿನಾಚರಣೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ತುಂಬ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ಪಕ್ಷದವರು, ವೇದಿಕೆ ಮೇಲೆ ಕೂತಿರ್ತಕ್ಕಂಥ MLAಗಳು, ಮಂತ್ರಿಗಳು ಎಲ್ಲ ಇದ್ದಾರೆ. ಅವರೆಲ್ಲ ಯೋಚನೆ ಮಾಡ್ಬೇಕು. ಈ ಕಾರ್ಯಕ್ರಮಗಳನ್ನ ಮಾಡಬೇಕಾದ ಒಂದು ರಾಜಕೀಯ ಪಕ್ಷಗಳು ತುಂಬ ಶ್ರಮ ಹಾಕ್ತಾರೆ, ತುಂಬ ಹಣ ಖರ್ಚು ಮಾಡ್ತಾರೆ. ನೀವ್ಯಾರು ಕೂಡ ನಂಬ್ತೀರಾ ಇಲ್ವಾ, ಇವತ್ತು ನಾವೇನು ಕಾರ್ಯಕ್ರಮ ಅರೇಂಜ್ ಮಾಡಿದ್ದೀವಿ, ಇಲ್ಲಿ ಕೂತಿರ್ತಕ್ಕಂಥ ಜನನೇ ಹಣವನ್ನು ಕೊಟ್ಟಿದ್ದಾರೆ. ರಾಜ್ಯದ ವಿವಿಧ ಭಾಗದಿಂದ ಇದಕ್ಕೆ ಹಣ ಕೊಟ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆ ಹಣ ಇಲ್ಲದೇ ಕಾರ್ಯಕ್ರಮ ಮಾಡೋಕ್ಕಾಗಲ್ವಾ ಅನ್ನೋದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೋಬೇಕು. ಯಾವತ್ತೂ ನಾವು ರಾಜಕೀಯ ಪಕ್ಷಗಳ ಥರ ಮಾಡೋದಿಲ್ಲ. ರೈತರಿಂದನೇ ಸಂಗ್ರಹ ಮಾಡಿ ರೈತರ ಕಾರ್ಯಕ್ರಮ, ರೈತರ ಹಬ್ಬ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇದು ಬಹಳ ವಿಶೇಷವಾದಂಥ ವಿಚಾರ. ಬಸವರಾಜ ಬೊಮ್ಮಾಯಿ ಅವರಿಗೆ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಚಾರ ಅದು. ಯಾಕೆಂದರೆ ನಾವು ಅವರು ಬಹಳ ಬಹಳ ಸ್ನೇಹಿತರು. ಅವರು ಮುಖ್ಯಮಂತ್ರಿಗಳಾಗಲಿಕ್ಕೂ ಮೊದಲು ನಮ್ಮ ಜೊತೆ ಹೋರಾಟಕ್ಕೆ ಬರ್ತಾ ಇದ್ರು. ಒಮ್ಮೆ ಸದಾಶಿವನಗರ ಸ್ಟೇಷನಲ್ಲಿ ಬಂಧನಾಗಿ ನಾವು ಅವರೆಲ್ಲ ಜೊತೆಲೇ ಇದ್ವಿ ರೈತರ ಹೋರಾಟದಲ್ಲಿ. ಅಂದರೆ ಆದರೂ ಕೂಡ ಅವರು ಮುಖ್ಯಮಂತ್ರಿಗಳಾದಾಗ ನನ್ನ ಸ್ನೇಹಿತರು ಅಂತ ಅವ್ರಿಂದ ದೂರ ಇರಲಿಲ್ಲ. ಕಬ್ಬು ತರ ವಿಚಾರ ಬಂದಾಗ 39 ದಿವಸ ಹೋರಾಟ ಮಾಡಿದ್ವಿ. ಒಂದು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿದಾಗ 100 ರೂಪಾಯಿ ನಿರ್ಧಾರ ಮಾಡಿದ್ರು, ನಾವು ಒಪ್ಪಲಿಲ್ಲ. ಮತ್ತೆ ಕೊನೆಗೆ ಅವರು 150 ರೂಪಾಯಿ ನಿಗದಿ ಮಾಡಿದ್ರು, ಆದೇಶನೂ ಕೂಡ ಮಾಡಿದ್ರು. ಆದರೆ ಅವರ ನಂತರ ಬಂದಂಥ ಸರ್ಕಾರ, ಇವತ್ತಿನ ಸರ್ಕಾರ ಅದನ್ನ ಹಣ ಕೊಡಿಸುವಂಥ ಕೆಲಸ ಮಾಡಲಿಲ್ಲ. ಇದು ಬಹಳ ದುರ್ದೈವದ ಸಂಗತಿ. ಯಾಕೆಂದರೆ ಕಬ್ಬಿನ ಸಮಸ್ಯೆಗಳು ತುಂಬ ಇದೆ. ಈಗ ನೋಡಿ, ಮೊನ್ನೆ ತಾನೇ ಬೆಳಗಾವಿಯಲ್ಲಿ ಹೋರಾಟ ಮಾಡಿದಾಗ ಸರ್ಕಾರ 100 ರೂಪಾಯಿ ಘೋಷಣೆ ಮಾಡಿದೆ. ಇಲ್ಲೂ ಕೂಡ ಬಹಳಷ್ಟು ಕಾರ್ಖಾನೆಗಳು ಕಾರ್ಖಾನೆ ಕಬ್ಬಿನ ರೇಟ್ ಶುರು ಮಾಡಿದ್ದಾರೆ. 2500, 2600 ರೂಪಾಯಿ ಕೊಡ್ತಾ ಇದ್ದಾರೆ. ಯಾಕೆ? ಅವ್ರು ಒಪ್ಕೊಂಡಿರ್ತಕ್ಕಂಥ ಬೆಲೆ 3000, 3100, ಆದರೆ ಇಲ್ಲಿ ಕೊಡ್ತಕ್ಕಂಥದ್ದು 2500. ಯಾಕೆ ಈ ಥರ ಮಾಡ್ತಾರೆ? ಕಾರ್ಖಾನೆಗಳ ಮಾಲೀಕರ ಒಂದು ಹದ್ದುಬಸ್ತಲ್ಲಿ ಇಡ್ಲಿಕ್ಕೆ ಆಗೋದಿಲ್ವಾ ಅಂತಕ್ಕಂಥದ್ದು ನಮ್ಮ ಒಂದು ಯೋಚನೆ. ಈಗ ನೋಡಿ, ಸರ್ಕಾರ ಆದೇಶ ಮಾಡಿದಾಗ ಪದೇ ಪದೇ ಕಾರ್ಖಾನೆಗಳು ನಾನು ಸುಮಾರು ನೋಡ್ತಾ ಇದ್ದೀನಿ, ಕೋರ್ಟ್ಗೆ ಹೋಗ್ತಾರೆ, ಸ್ಟೇ ಮಾಡಿಸ್ತಾರೆ. ಬಸವರಾಜ ಬೊಮ್ಮಾಯಿ ಅವರು ಮಾಡಿದಂಥ ಆದೇಶನೂ ಕೂಡ ಸ್ಟೇ ಮಾಡಿಸಿದ್ರು. ನಾವು ಕೂಡ ಹೋರಾಟ ಮಾಡಿದ್ವಿ. ಮತ್ತೆ ರಾಜ್ಯ ಸರ್ಕಾರನೇ ಕೋರ್ಟ್ಗೆ ನಾವು ತೀರ್ಮಾನ ಮಾಡ್ಕೋತೀವಿ ಅಂತೇಳಿ ಅಪೀಲ್ ಕೊಟ್ಟು ಅದನ್ನು ವಾಪಸ್ ತಗೊಂಡ್ರು. ಅದು ದುಡ್ಡು ಕೊಡ್ಸೋಕ್ಕಾಗಲಿಲ್ಲ. ಇವತ್ತು ಕೂಡ ಮಾಡಿದಾರೆ ಆದೇಶನ. ಆದೇಶ ಮಾಡಿರ್ತಕ್ಕಂಥದ್ದು ಹಣವನ್ನು ಕೊಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಮತ್ತೆ ಕೋರ್ಟ್ಗೆ ಹೋದ್ರು. ಯಾರು? ನ್ಯಾಯಾಲಯಕ್ಕೆ ಹೋದ್ರು ಕಾರ್ಖಾನೆ ಮಾಲೀಕರು. ನ್ಯಾಯಾಧೀಶರು ಅವರು ನಿಜವಾಗ್ಲೂ ಕೂಡ ರೈತರ ಅನ್ನವನ್ನು ತಿಂತಾ ಇದ್ದೀವಿ, ರೈತರಿಗೆ ದ್ರೋಹ ಬೈಬಾರ್ದು ಅಂತ ಯೋಚನೆ ಮಾಡಿ ಬಹಳ ಕಠಿಣವಾದ ಶಬ್ದಗಳಲ್ಲಿ ಕಾರ್ಖಾನೆ ಮಾಲೀಕರಿಗೆ ಬುದ್ಧಿ ಹೇಳಿದ್ದಾರೆ. ರೈತರು ಕಬ್ಬು ಬೆಳೆದಿದ್ರೆ ನಿಮ್ಮ ಕಾರ್ಖಾನೆ ಎಲ್ಲಿ ಹೋಗ್ತದೆ? ನೀವು ಹುಡುಗಾಟ ಆಡ್ತಾ ಇದ್ದೀರಿ ನೀವು. ಸರ್ಕಾರ ನಿಗದಿ ಮಾಡಿದಂಥ ಬೆಲೆ ಮಾಡಿದಂಥ ಸಂದರ್ಭದಲ್ಲಿ ನೀವು ಸಭೆಗೆ ಹೋಗಿದ್ರಿ, ಸಭೆಗೆ ಹೋಗಿ ಒಪ್ಕೊಂಡು ಇವತ್ತು ಆಗಲ್ಲ ಅಂತ ಬರ್ತಿರಲ್ಲ, ನಿಮಗೆ ಹೇಳೋಕೆ ಕೇಳೋದು ಇಲ್ವಾ? ಹೋಗಿ ಮರ್ಯಾದೆಯಿಂದ ರೈತರಿಗೆ ಪೇಮೆಂಟ್ ಮಾಡಿ, ಇದರ ಸರ್ಕಾರಕ್ಕೆ ದೂರು ಕೊಡಿ ಅಂತೇಳಿ ಚೀಮಾರಿ ಕಳಿಸಿದ್ದಾರೆ. ಇದು ನಿಜವಾಗ್ಲೂ ಕೂಡ ನ್ಯಾಯಾಲಯ ಕೂಡ ರೈತರ ಬಗ್ಗೆ ಎಷ್ಟು ಕನಿಕರ ತೋರ್ತದೆ ಅಂತ ನಾವು ಯೋಚನೆ ಮಾಡಬೇಕು. 40 ವರ್ಷಗಳ ಅನುಭವದ ಮೇಲೆ ಹೇಳ್ತೀನಿ, ಕೃಷಿ ಕ್ಷೇತ್ರ ತುಂಬಾ ಬಡಕಾಗಿತ್ತು, ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಆದರೆ ಸಮಸ್ಯೆಗಳು ಬಹಳಷ್ಟು ಉಲ್ಬಣ ಆಗ್ತಾ ಇದೆ, ಬೇರೆ ಬೇರೆ ಸಮಸ್ಯೆಗಳು ಬರ್ತಾ ಇದೆ. ಅದನ್ನ ನಿಭಾಯಿಸಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ. ನಮ್ಮ ದಲೇವಾಲ್, ಜಗಜೀತ್ ಸಿಂಗ್ ದಲೇವಾಲ್ ಅವರು ದೆಹಲಿ ಗಡಿಯಲ್ಲಿ 130 ದಿವಸ ಉಪವಾಸ ಸತ್ಯಾಗ್ರಹ ಮಾಡೋದು ನೋಡಿ. ಯಾರು ನಮ್ಮ ರಾಷ್ಟ್ರೀಯ ರೈತ ಮುಖಂಡರು 130 ದಿವಸ.
ಬಂಧುಗಳೇ ನಮಸ್ಕಾರ. ಇವತ್ತು ರಾಜ್ಯ ಮಟ್ಟದ ವಿಶ್ವ ರೈತ ದಿನಾಚರಣೆ ಕಲಬುರಗಿಯಲ್ಲಿ ಅದ್ದೂರಿಯಾಗಿ ನಡೀತು. ಎತ್ತಿನ ಗಾಡಿಗಳ ಮುಖಾಂತರ ಮೆರವಣಿಗೆ. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು ಒಂದು ಈ ಕಾರ್ಯಕ್ರಮ ಉದ್ಘಾಟನೆ, ಈ ರಾಷ್ಟ್ರೀಯ ನಾಯಕ ಜಗತ್ ಸಿಂಗ್ ದಲ್ಲೇವಾಲ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ರೈತರನ್ನು ಉದ್ದೇಶಿಸಿ ಮಾತನಾಡಿರುವುದು ಅಭೂತಪೂರ್ವ. ಮೊನ್ನೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೂಡ ರೈತರ ಸಲುವಾಗಿ ನಾನು ಹಲವಾರು ಯೋಜನೆಗಳು ತಂದಿದ್ದೇನೆ, ಮುಂದೆ ರೈತರ ಪರವಾಗಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ವಿಚಾರ ಕೂಡ ಪ್ರಸ್ತಾವನೆ ಮಾಡಿದ್ರು. ಈ ಒಂದು ರೈತರ ಹಬ್ಬಕ್ಕೆ, ಈ ರಾಜ್ಯ ಮಟ್ಟದ ರೈತ ಸಮಾವೇಶಕ್ಕೆ ಹಲವಾರು ರಾಜ್ಯಗಳಿಂದ ರೈತ ಮುಖಂಡರು ಆಗಮಿಸಿದ್ದಾರೆ. ಈ ಒಂದು ಹಲವಾರು ಜಿಲ್ಲೆಗಳಿಂದ ರೈತರಾಗಮಿಸಿದ್ದಾರೆ. ಕಲಬುರಗಿ ಜಿಲ್ಲೆಯಿಂದ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ರೈತರಾಗಮಿಸಿ ಈ ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ ಯಶಸ್ವಿ ಮಾಡಿದ್ದಕ್ಕೆ ನಾನು ಈ ರೈತ ಬಾಂಧವರಿಂದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಾರಣ, ಈ ಒಂದು ರೈತರ ಹಬ್ಬ ಯಾರೂ ಆಚರಿಸಲ್ಲ, ರೈತರು ನಾವೇ ನಾವು ಆಚರಿಸಬೇಕು. ಕೆಲವೊಬ್ಬರು ಒಂದು ಜಾತಿ ಸಮಾವೇಶ ಮಾಡ್ತಾರೆ, ಒಬ್ಬ ಶರಣರ ಸಮಾವೇಶ ಮಾಡ್ತಾರೆ, ಮತ್ತೊಂದು ಏನೋ ಏನೋ ಎಲ್ಲರೂ ಒಂದೊಂದು ಮಾಡ್ತಾರೆ. ಆದರೆ ರೈತರಿಗಾಗಿ ರೈತರ ಸಮಾವೇಶ ಮಾಡೋರು ಯಾರೂ ಇಲ್ಲ. ಆ ಕಾರಣಕ್ಕಾಗಿ ರೈತ ರತ್ನ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ವಿಶ್ವ ರೈತ ದಿನಾಚರಣೆಯನ್ನು ಕಲಬುರಗಿಯಲ್ಲಿ ಇಟ್ಟುಕೊಂಡಿದ್ದು ತುಂಬ ಸಂತೋಷವಾಗಿತ್ತು. ಅದೇ ಥರನಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಕಷ್ಟ ಒಂದು ಅದು ಹಬ್ಬದ ರೀತಿಯಲ್ಲಿ ವೈಭವೀಕರಣದ ಮುಖಾಂತರ ಪ್ರಯತ್ನ ಮಾಡಿ ಒಂದು ಯಶಸ್ವಿ ಸಮಾವೇಶ ಮಾಡಿದ್ದಾರೆ. ಈ ನಮ್ಮ ಕಲಬುರಗಿ ಜಿಲ್ಲೆಯ ರೈತ ಬಾಂಧವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ತಮ್ಮ ಮೂಲಕ ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ರಾಷ್ಟ್ರೀಯ ನಾಯಕರು, ರಾಜಕೀಯ ನಾಯಕರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಬಂದಿದ್ದಾರೆ, ದೆಹಲಿಯಿಂದ ಬಂದಿದ್ದಾರೆ, ಹಲವಾರು ತೆಲಂಗಾಣದಿಂದ ಬಂದಿದ್ದಾರೆ, ಹಲವಾರು ನಾನಾ ಭಾಗಗಳಿಂದ ಈ ರಾಷ್ಟ್ರೀಯ ನಾಯಕರು ಬಂದಿದ್ದಾರೆ. ಅದೇ ಥರನಾಗಿ ಇವತ್ತೊಂದು ಒಳ್ಳೆಯ ಸಂದೇಶ, ಈ ದೇಶದಲ್ಲಿ ರೈತ ಕೂಡ ಒಬ್ಬ IAS ಪದವೀಧರ ಇದ್ದ ಹಾಗೆ. ಯಾಕಪ್ಪ ಅಂದ್ರೆ ಇಂಡಿಯನ್ ಅಗ್ರಿಕಲ್ಚರ್ ಸರ್ವಿಸ್ ರೈತನು ಕೂಡ ಒಂದು ತನ್ನ ಚಾಣಾಕ್ಷದಿಂದ ಈ ದೇಶಕ್ಕೆ ಅನ್ನ ನೀಡ್ತಾನೆ, ಅವರು ಕೂಡ ಒಬ್ಬ IAS ಪದವೀಧರಿದ್ದಂತೆ ಅಂತಕ್ಕಂಥದ್ದು ನನ್ನ ಭಾವನೆಯ ಮುಖಾಂತರ. ಕುರುಬೂರು ಶಾಂತಕುಮಾರ್ ಅವರು 5 ವರ್ಷ ಆಯ್ತು ಈಗ ಪ್ರತಿಯೊಂದು ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡುವಾಗ 10 ಜನಕ್ಕೆ IAS ಪುರಸ್ಕಾರ ಮಾಡಿ ರೈತರನ್ನು ಗೌರವಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇದು ಎಲ್ಲರೂ ಮೆಚ್ಚುವಂಥ ಕೆಲಸ. ಅದಕ್ಕೆ ಕುರುಬೂರು ಶಾಂತಕುಮಾರ್ ಅಂದ್ರೆ ವ್ಯಕ್ತಿ ಅಂದ್ರೆ ಅದಕ್ಕಾಗಿ ಮಾತಾಡ್ತಾರೆ ಎಲ್ಲರೂ. ಯಾಕಂದ್ರೆ ಪ್ರತಿಯೊಂದು ಜಿಲ್ಲೆಗಳಿಗೆ ಈ ಸಿಸ್ಟಮ್ನಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ತಮ್ಮ ಮುಖಾಂತರ ತಿಳಿಸಲಿಕ್ಕೆ ಬಯಸ್ತೀನಿ. ಅದ್ರ ಪ್ರಕಾರ ಪ್ರಶಸ್ತಿ ಪುರಸ್ಕಾರರು ಹೆಂಗಪ್ಪ ಅಂತಂದ್ರೆ ಸಾವಯವದಲ್ಲಿ ಬೆಳೆ ಬೆಳೆದು ಸಾವಯವ ಪದ್ಧತಿಯಲ್ಲಿ ಈ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ರೈತರು ಗುರುತಿಸಿ ಮತ್ತು ವಿವಿಧ ಬೆಳೆಗಳು ಒಂದೇ ತಳಿಯನ್ನು ನಂಬಿಕೊಂಡು ಸಾವಯವ ವ್ಯವಸಾಯ ಮಾಡೋರಲ್ಲ, ತಮ್ಮ ಜಮೀನಿನಲ್ಲಿ ಹಲವಾರು ಬೆಳೆಗಳನ್ನು ಈಗ ಬಬಲಾದಿ ಮುತ್ಯ ಅಂತ ನೋಡಿದ್ದೀರಿ, ಬಬಲಾದಿ ಮುತ್ಯಾಗ ಡಾಕ್ಟರೇಟ್ ಪದವಿನೂ ಕೊಟ್ಟರು. ಅದನ್ನು ಗುರುತಿಸಿ ಕುರುಬೂರು ಶಾಂತಕುಮಾರ್ ಅವರನ್ನು ಇಲ್ಲ, ಬಬಲಾದಿ ಮುತ್ಯವರು ಒಬ್ಬ ಕೃಷಿ ಪಂಡಿತ, ಕೃಷಿ ಒಳಗೆ ಎಲ್ಲ ಮುತ್ಯಗಳು ಬರೀ ಮಾತಾಡ್ಬೋದು, ಆದ್ರೆ ಕೃಷಿ ಮುಖಾಂತರ ಮಾತಾಡುವ ಮುತ್ಯ ಯಾರಪ್ಪ ಅಂದ್ರೆ ಬಬಲಾದಿ ಮುತ್ಯ ಅಂತಕ್ಕಂಥದ್ದು ಪ್ರಸ್ತಾವನೆ ಮಾಡಿ ಬಬಲಾದಿ ಮುತ್ಯರಿಗೆ ಗುರುತಿಸಿದ್ರು. ಅದೇ ಥರನಾಗಿ ಇವತ್ತು ಕರಬಸಪ್ಪ ಉಜ್ಜ ಅವರು ಕೂಡ ಪಪ್ಪಾಯಿಯಲ್ಲಿ, ತಮ್ಮ ತಮ್ಮ ತೊಗರಿಯಲ್ಲಿ, ಕಬ್ಬಿನಲ್ಲಿ, ಹಲವಾರು ಬಹು ಬೆಳೆಗಳಲ್ಲಿ ಅವರು ಕೂಡ ಪ್ರಯತ್ನ ಮಾಡಿ ಇದೇ ಥರನಾಗಿ ಪ್ರತಿಯೊಂದು ಜಿಲ್ಲೆಯಿಂದ ಒಬ್ಬೊಬ್ಬರಿಗೆ ಒಂದು IAS ಪದವಿ ಪುರಸ್ಕಾರ ಅಂತಕ್ಕಂಥ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರು ಹಮ್ಮಿಕೊಂಡಿದ್ದರು ಸರ್. ನನ್ನ ಹೆಸರು ರಮೇಶ್ ಹುಗಾರ್, ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾ ಅಧ್ಯಕ್ಷರು, ಕಲಬುರಗಿ.